ಬಿಟ್ಟಿದ್ರ. ಸೊ ಇದೇನ್ ಸರ್, ನಾಗಲಕ್ಷ್ಮಿ ಚೌಧರಿ ಅವರು ಯಾಕೆ ಬಂದ್ರು ಸರ್ ಫಿಲಂ ಚೇಂಬರ್ಗೆ? ಅವ್ರಿಗೇನಾದ್ರು ದೂರ ಹೋಗಿತ್ತಾ, ಯಾವ ತರ ಅಂತ ಸರ್ ಅದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಝೂಮ್ ಅಲ್ಲಿ ಜಾಯ್ನ್ ಆಗಿದ್ದಾರೆ ನಟಿ ಸಂಜನಾ ಗಲ್ರಾಣಿ ಅವರು. ಸಂಜನಾ ಅವರೇ, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್,
ಹಾಯ್ ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you.
S S Sanjana ಅವರೇ, ನೀವು ಸಭೆಗೆ ಬಂದಿದ್ರಾ? ನೀವು ಸಹ ಸಿಎಂ ಅವ್ರ ಹತ್ರ ಮನವಿಯನ್ನ ಮಾಡಿದ್ರ? ಇವತ್ತು ಸಭೆಯಲ್ಲಿ ಏನಾಯ್ತು ಅಂತ ನಿಮ್ಗೂ ಚೆನ್ನಾಗಿ ಗೊತ್ತಾಗಿದೆ. ಸೊ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳಾ ಆಯೋಗದ ಅಧ್ಯಕ್ಷರು ಬಂದ್ರು, ಬಟ್ ನೋ ಯೂಸ್ ಅನ್ಸುತ್ತಲ್ವಾ?
ನೋಡಿ, ಒಂದು ಪಾಸಿಟಿವ್ ಆದ ಏನಾದ್ರೂ ಮೂವ್ಮೆಂಟ್ ಆದ್ರೆ ಅದನ್ನ ನಾವು ಬೆಂಬಲ ನೀಡ್ಬೇಕು. ಮೊದಲನೇದಾಗಿ ನನ್ನ ಕೂಗು, ನನ್ನ ಧ್ವನಿ, ನಾನ್ ಹೋಗ್ಬಿಟ್ಟು ಸಿ ಎಂ ಅವ್ರಿಗೆ ಭೇಟಿ ಆಗಿದ್ದು ಅಥವಾ ಹೋಮ್ ಮಿನಿಸ್ಟರ್ ಅವ್ರಿಗೆ ಭೇಟಿ ಆಗಿದ್ದು absolutely nothing to do with me too. ಅದು ಒಂದು ಅರ್ಥ ಮಾಡ್ಕೊಳ್ಳಿ ನೀವು. ಮೀಟು ಇಂದ ನೀವು ಹೋಗಿದ್ದೀರಾ ಅಂತ ತುಂಬಾ, because ಆ ಸಮಯದಲ್ಲಿ ಅಲ್ಲಿ ನಡೀತಾ ಇತ್ತು ಹೇಮಾ ಕಮಿಟಿಯ ವರದಿ, ಇನ್ನೊಂದ್ ಇಲ್ಲೂ ಆಗ್ಬೇಕು, ಆತರ ಕಿಡ್ಡಿಶ್ ಅಥವಾ ಆತರ ಸಣ್ಣ ಪುಟ್ಟ ಒಂದು ಒಟುಸೆ ಏನೋ ಒಂದ್ ಮೂಮೆಂಟ್ ಆಗ್ತಾ ಇದೆ, ಸೆನ್ಸೇಷನಲಿಸಮ್ಗೆ ನಾನು ಹೋಗಿಲ್ಲ, ಮೀಟುಗೂ ನಾನು ಹೋಗಿಲ್ಲ, ಹಾಗೂ ಸಂಪೂರ್ಣವಾಗಿ ಹೇಮಾ ಕಮಿಟಿಗೂ ನಮ್ಗೆ ಏನು ಸಂಬಂಧ ಇಲ್ಲ. ನಮ್ ಕನ್ನಡ ಇಂಡಸ್ಟ್ರಿ ಕೆಟ್ಟ ಇಂಡಸ್ಟ್ರಿ ಅಲ್ವೇ ಅಲ್ಲ, ನಮ್ ನಿರ್ಮಾಪಕರು ನಿರ್ದೇಶಕರು ಶೋಷಣೆ ಮಾಡೋರು ಇಲ್ವೇ ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಾನು ಇಲ್ಲಿ ಹದ್ ಹದಿನೇಳು ಹದಿನೆಂಟು ವರ್ಷದಿಂದ ಇದ್ದೀನಿ. ಹೌದು, ನೂರ್ ಪರ್ಸೆಂಟ್ ಅಲ್ಲಿ ಒಂದ್ ಪರ್ಸೆಂಟ್ ಜನ, ಎರಡ್ ಪರ್ಸೆಂಟ್ ಜನ ಪ್ರತಿ ಇಂಡಸ್ಟ್ರಿನಲ್ಲಿ ತೇಡಾ ಜನ ಇರ್ತಾರೆ. ಸೊ ಅವರಿಂದ ನಮ್ ಇಡೀ ಇಂಡಸ್ಟ್ರಿ ಇದು ಆ ಗಂಧದ ಗುಡಿ ಅಂದ್ರೆ ಮನ್ಸಿಂದಾನೇ ಇದೊಂದು ಗಂಧದ ಗುಡಿ, ಗಂಧದ ಜನಾನೇ ಇದಾರೆ ಇಲ್ಲಿ. ಕನ್ನಡ ತಾಯಿನೇ ನನಗೆ ಊಟ ಹಾಕಿ ನನಗೆ ಹೆಸರು ಕೊಟ್ಟಿ, ವೇದಿಕ ವೇದಿಕೆ ಕೊಟ್ಟಿ ನನಗೆ ಅಷ್ಟು ಹೆಸರು ಮಾಡಿರೋದು. ಯಾರಿಗೂ ಹೊಗಳ್ತಾ ಇಲ್ಲ, ಯಾರಿಗೂ ನಾನು ಬಕೆಟ್ ಹಿಡಿತಾ ಇಲ್ಲ, ಇದ್ದಿದ್ದು ಇದ್ದಂಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಿರ್ಮಾಪಕರು ನಿರ್ದೇಶಕರು ನೋಡ್ತಾ ಇದ್ದಾರೆ, ನಾನು ಅವ್ರ ಬಗ್ಗೆ ಒಳ್ಳೇದ್ ಹೇಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಜಕ್ಕೂ ಹೇಳ್ತೀನಿ, ಸಂಜನಾ ಅಮ್ಮ ಅಂತ ಅನ್ನ ಅಂತಾನೂ ಕರೆಯಲ್ಲ, ಬರೀ ಅಮ್ಮ ಅಂತಾನೆ ಹೇಳ್ತಾರೆ. ಸಂಜನಾ ಅಂತಾನು ಏಕವಚನದಲ್ಲಿ ಈ ಇಂಡಸ್ಟ್ರಿಯಲ್ಲಿ ಯಾರು ಕರೆಯಲ್ಲ, ಸ್ಪೆಷಲಿ ಒಕ್ಕೂಟದವ್ರಂತೂ ಕರೆಯೋದೇ ಇಲ್ಲ. ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ ಅಂದ್ರೆ ಫೇಕ್ ಜನ, ಫೇಕ್ ಪ್ರೊಡ್ಯೂಸರು, ಫೇಕ್ ಡೈರೆಕ್ಟರ್ಗಳು, ನಾನೇ ಪ್ರೊಡ್ಯೂಸರು ನಾನೇ ಡೈರೆಕ್ಟರ್ ಅಂತ ಹೇಳ್ಕೊಂಡು ಗಾಂಧಿನಗರಲ್ಲಿ ಹೋರಾ ಹೋರಾಡ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಬರ್ತಾರಲ್ಲ ಹುಡುಗಿರು, ಏಯ್ಟೀನ್ ಇಯರ್ ಓಲ್ಡ್ ಹುಡುಗಿರು, ನೈನ್ಟೀನ್ ಇಯರ್ ಓಲ್ಡ್ ಹುಡುಗಿರು, ಅವ್ರಿಗೆ ಕೈನಲ್ಲೇ ನಕ್ಷತ್ರ ತೋರ್ಸೋದು, ನೀನೇ ಮಾ ನೆಕ್ಸ್ಟ್ ಐಶ್ವರ್ಯ ರಾಯ್ ನಾನ್ ಮಾಡ್ತೀನಿ ಬಾ ಅಂತ ಹೇಳ್ತಾರೆ. ಪಾಪ ಹೆಣ್ಮಗುಗೆ ಬುಟ್ಟಿಗೆ ಹಾಕೊಳ್ತಾರೆ. ಆ ಹೆಣ್ಮಗುವ ಸುರಕ್ಷಣೆ ಜವಾಬ್ದಾರಿ ಯಾರ್ದು? ಆ ಹೆಣ್ಮಗು ಯಾಕೆ ನಂಬ್ತಾಳೆ ನಾನ್ ಕನ್ನಡ ಇಂಡಸ್ಟ್ರಿಯಿಂದ ಅಂತ ಹೇಳ್ತಾರೆ. ಕನ್ನಡ ಇಂಡಸ್ಟ್ರಿಯ ಹೆಸರು ಹರಾಜ್ ಮಾಡ್ತಾರೆ. ನಮ್ಮ ತಾಯಿ ತಂದೆ ನಾನ್ ಎಷ್ಟ್ ಗೌರವ ಕೊಡ್ತೀನಿ ಅಷ್ಟು ಗೌರವ ಆ ಪದ ಕನ್ನಡ ಇಂಡಸ್ಟ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಾನ್ ಕೊಡ್ತೀನಿ. ಸೊ ಈ ತರ ಹಲವಾರು ಹೆಣ್ಮಕ್ಳ ಶೋಷಣೆ ಏನಿದೆಯೋ ಆಗ್ತಾ ಇದೆಯೋ ಫೇಕ್ ಜನರಿಂದ, ಇದು ತಡೆ ಆಗ್ಬೇಕು. ಹೇಗೆ ಒಂದ್ ಪ್ರೊಡ್ಯೂಸರ್ ಇಂಡಸ್ಟ್ರಿಗೆ ಬರ್ಬೇಕಂದ್ರೆ ಪ್ರೊಡ್ಯೂಸರ್ ಚೇಂಬರ್ ಅಲ್ಲಿ ಮೆಂಬರ್ ಆಗ್ಲೇಬೇಕು, ಡೈರೆಕ್ಟರ್ ಇಂಡಸ್ಟ್ರಿಗೆ ಬರ್ಬೇಕಂದ್ರೆ ಡೈರೆಕ್ಟರ್ ಅಸೋಸಿಯೇಷನ್ ಮೆಂಬರ್ ಆಗ್ಲೇಬೇಕು. ಹಾಗೆ ಒಂದ್ ಹೀರೋಯಿನ್ ಒಂದ್ ಫಿಲ್ಮ್ ಸೈನ್ ಮಾಡಿದ್ರೆ ಕಂಪಲ್ಸರಿ ಆಗಿ ಅವ್ರ ಆರ್ಟಿಸ್ಟ್ ಅಸೋಸಿಯೇಷನ್ ನಲ್ಲಿ ಬಂದು ಅವ್ರ ಮೆಂಬರ್ ಆಗಲೇಬೇಕು ಎಂಬುವುದು ಒಂದ್ ರೂಲ್ ಇದ್ರೆ ಆ ರೂಲ್ ತಕ್ಕಂತ ಆರ್ಟಿಸ್ಟ್ ಅಸೋಸಿಯೇಷನ್ ಇಂದ ಒಂದ್ ಹಕ್ಕು ಪತ್ರ ಅಂತ ಅಲ್ಲಿ ನೀಡಲಾಗಬೇಕು. ಆ ಹಕ್ಕು ಪತ್ರದಲ್ಲಿ ಏನಿರುತ್ತೆ, ಆ ಪ್ರತಿ ಒಂದು ಲೇಡೀಸ್ ಹೆಂಗ್ ನಡೆಸ್ಕೊಬೇಕು ಅಂತ ಅವ್ರ ಹಕ್ಕುಗಳಿರತ್ತೆ. ನಿರ್ದೇಶಕರಿಗೆ ಗೌರವ ನೀಡಿ, ನಿರ್ಮಾಪಕರಿಗೆ ಗೌರವ ನೀಡಿ, ಹಾಗೂ ಅವಕಾಶ ಬಂದಾಗ ಕರೆಕ್ಟ್ ಟೈಮ್ಗೆ ಶೂಟಿಂಗ್ಗೆ ಹೋಗಿ. ಹಾಗೆ ಶೂಟಿಂಗ್ ಲೊಕೇಶನ್ ಅಲ್ಲಿ ಒಂದ್ ಸಣ್ಣ ರೂಮ್ ಕೇಳೋದು ನಿಮ್ಮ ಅಧಿಕಾರ. ಶೂಟಿಂಗಿಗೆ ಒಬ್ರೇ ಹೋಗ್ಬೇಡಿ, ಒನ್ ಪ್ಲಸ್ ಒನ್ ಟಿಕೆಟ್ ಕೇಳೋದು ನಿಮ್ಮ ಅಧಿಕಾರ. ಕಂಪಲ್ಸರಿ ಆಗಿ ಒಂದು ಲೀಗಲ್ ಡಾಕ್ಯುಮೆಂಟ್ ಅನ್ನೋದು ನೀವು ಕೇಳಿ, ಸೈನಿಂಗ್ ಟೈಮ್ ಅಲ್ಲಿ ಒಂದ್ ಕಾಂಟ್ರಾಕ್ಟ್ ಕೇಳಿ, ಕಾಂಟ್ರಾಕ್ಟ್ ಇಲ್ಲದೆ ಲೊಕೇಶನ್ ಹೋಗ್ಬೇಡಿ. ಐವತ್ ಸಾವಿರ ಸಂಭಾವನೆನ ಅದ್ ಬರ್ಸ್ಕೊಂಡ್ಬಿಟ್ಟು ಒಂದ್ ಕಾಂಟ್ರಾಕ್ಟ್ ಹಾಕೊಳ್ಳಿ. ಕಾಂಟ್ರಾಕ್ಟ್ ಇದ್ರೇನೆ ಇಲ್ದೇನೆ ಏನಾಗ್ತಾ ಇದೆ, ಹಲವಾರು ಆರ್ಟಿಸ್ಟ್ ಹತ್ರ ಹತ್ ಸಾವಿರ ಅಡ್ವಾನ್ಸ್ ಬರುತ್ತೆ ಅವ್ರಿಗೆ, ಮಿಕ್ಕಿದ್ ನಲ್ವತ್ ಸಾವಿರ ಬರೋದೇ ಇಲ್ಲ ಐವತ್ ಸಾವಿರದಲ್ಲಿ. ಆತರ ಹಲವಾರು ಪ್ರಾಬ್ಲಮ್ಸ್ ಇದೆ.
ಎಸ್ ಸಂಜನ್ ಅವರೇ, ಒಂದ್ ನಿಮಿಷ hold.
So ಇಲ್ಲ, ನಾನ್ ನನ್ ಮಾತ್ ಮುಗಿಸ್ಬಿಡ್ತೀನಿ. ಸೊ ಏನಂದ್ರೆ ನನ್ನ ಪತ್ರದಲ್ಲಿ ನನ್ನ ಪತ್ರದಲ್ಲಿ ನನ್ನ ಪತ್ರದಲ್ಲಿ ರಿಕ್ವೆಸ್ಟ್ ಏನು ಅಂದ್ರೆ ನನ್ನ ಪತ್ರದಲ್ಲಿ ರಿಕ್ವೆಸ್ಟ್ ಏನು ಅಂದ್ರೆ ದಯವಿಟ್ಟು ಒಂದು ವುಮೆನ್ ಸುರಕ್ಷಣೆ ಸಮಿತಿಯ ಸ್ಥಾಪನೆ ಆಗ್ಲಿ.
ಇಲ್ಲ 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 ಒಂದು ಒಂದು ಸಂಜನಾ ಅವರೇ ಪ್ಲೀಸ್, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ.
ಈ ಶೋಷಣೆಗಳಿದೆ, ವಿಚಾರಣೆ ಮಾಡಿ ಜಡ್ಜಿಡಿ ಅಥವಾ ಅಮೆರಿಕಾಯಿಂದ ಅವ್ರನ್ನ ತಗೊಂಬನ್ನಿ, ಲಂಡನ್ ಇಂದ ಇವ್ರಿಗೆ ತಗೊಂಬನ್ನಿ ಅಂತ ಇಲ್ಲ.
ಅಲ್ಲ, ನಾನು ಹೇಳೋದು ಶಿಲ್ಪವ್ರೆ, ಇವಾಗ ನಾವು ಕೇಳ್ತಾನೆ ಇರ್ಬೇಕಾಗುತ್ತೆ ಸಂಜೆವರೆಗೂ, ಅರ್ಥ ಆಯ್ತಾ?
ಒಂದ್ ಬೇಸಿಕ್ ಮಹಿಳೆ ಸುರಕ್ಷಣೆ ಸಮಿತಿ ಇರ್ಲಿ.
ಹಾಂ,
ಅದರ ಹೆಸರು ಬಂದು ಸ್ವಾ, ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್, ಸ್ವರಕ್ಷಣೆ ಅಂತಾನೆ ಅನ್ಕೊಳ್ಳಿ.
ಅಲ್ಲಲ್ಲ, ಇವರು ಅಸೋಸಿಯೇಷನ್
ಎಸ್ ಡಬ್ಲ್ಯೂ ಎ ಎಸ್ ಸ್ವಾ ಎಂಬುದು ಒಂದು ಕಮಿಟಿ ನಮಗಿದ್ರೆ ನಮ್ಮ ಬೆನ್ನ ಹಿಂದೆನೂ ಲೇಡೀಸ್ ಆಗಿ ಯಾರಾದ್ರೂ ಇದ್ದಾರೆ ಅಂತ ನಮ್ ನಂಬಿಕೆ ಇರುತ್ತೆ.
ಮಾಡಿ
ಅದ್ರಲ್ಲಿ ಈ ಒಂದು ಮಾತು ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಮತ್ತೆ ಯಾರಿಗೂ ಬೇಜಾರಿಲ್ಲ, ಯಾರಿಗೂ ಬೇಜಾರ್ ಮಾಡ್ಕೊಳ್ಳಂಗೆ ಒಂದು ರಿಕ್ವೆಸ್ಟು ಇಲ್ಲವೇ ಇಲ್ಲ ಇದು. ಅಂಡ್ ದಯವಿಟ್ಟು ಕನ್ನಡ ಇಂಡಸ್ಟ್ರಿ ಹೆಸರು ಶೋಷಣೆ ಜೊತೆ ಹಾಕ್ಬಿಟ್ಟು ಇದನ್ನ ಹಾಳ್ ಮಾಡ್ಬೇಡಿ.
ಇದು ಹೋಗ್ತಾ ಇರುತ್ತೆ ಮೇಡಮ್, please I interrupt.
Kannada industry ಪ್ರತಿ ಒಂದ್ ಹೆಣ್ಮಕ್ಳಿಗೂ ಲಕ್ಷ್ಮಿ ತರ ಸರಸ್ವತಿ ತರ ಗೌರವ ಕೊಡ್ತಾರೆ.
Yes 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 ma'am, ಒಂದ್ ಒಂದ್ ನಿಮಿಷ ಮ್ಯಾಮ್, ನಾನು ನಿಮ್ಗೆ ಹೋಲ್ಡ್ ಮಾಡ್ತಿದ್ದೀನಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.